ಅಲ್ಲ, ಯಾಕ ನಮ್ಮ ಗೌರಿ ಹಾಲ ಕೊಡ್ತಿಲ್ಲಲ್ಲ? ದಿನಾನು 5 ಲೀಟರ್ ಹಿಂಡದ, ಇವತ್ತು 1 ಲೀಟರ್ ಹಿಂಡು ಹೋಲ್ದಲ್ಲಿದೆ. ಸರಿಯಾಗಿ ಮೇವು ತಿನ್ನುವಲ್ದು, ಏನಿಲ್ಲ. ಯಾಕೆ ಒಮ್ಮೆ ತಮಕ್ ಹಿಂಗಾತೇನ? ನಿನ್ನೆ ಆ ಇಬ್ರು ಬೆಂಡ್ಯಾರು ಬಂದಿದ್ರಲ್ಲ, ಜೈ ಮತ್ತು ನಿಂಗೆ, ಅವ್ರು ಏನಾರು ಕಾಣ್ ಬಿಟ್ಬಿಟ್ಟಾರೇನ? ಅದಕ್ಕೆ ದೃಷ್ಟಿ ಆಗಿರ್ಬೇಕಾದ. ಯಾವತ್ತು ಹಿಂಗೆ ಮಾಡಿದ್ದಿಲ್ಲ, ಏನಿಲ್ಲ, ಇವತ್ತು ಹಿಂಗೆ ಯಾಕೆ ಆಗತ್ತಂತ. ಏನಿಲ್ಲ, ಡಾಕ್ಟರ್ ಕರ್ಕೊಂಬಾ ಅಂತ ಹೇಳ್ತೀನಿ.
ಯಾಕ ಸಾವು ಇಷ್ಟ್ಯಾಕೆ ಅವಸರದಿಂದ ಬರಕತ್ತಿ?
ಯಾಕ ನಮ್ಮ ಗೌರಿ ಹಾಲ ಕೊಡುವಲ್ದು ನೋಡ್ರಿ. ಸರಿಯಾಗಿ ಮೇವು ತಿನ್ನುವಲ್ದು, ಏನಿಲ್ಲ. ದಿನಾನು 5 ಲೀಟರ್ ಹಾಲು ಕುಡಿತೆ, ಇವತ್ತು 1 ಲೀಟರ್ ಸಹಿತ ಕೊಡಲಿಲ್ಲ ನೋಡ್ರಿ.
ಅಲ್ಲ, ಮೇವರ್ ತಿಂತತಿಲ್ಲ?
ಇಲ್ರಿ, ಮೇವು ತಿನ್ನುವಲ್ದು.
ಹೊಟ್ಟೆ ಏನಾರ ಗ್ಯಾಸ್ ಗೀಸ್ ಆಗೈತೆ ಏನಾದ್ರದ್ದು?
ಯಾಕ ಸ್ವಂತ ಐತೆ ಅದು, ಸುಮ್ಮನೆ ನಿಂತು ಬಿಟ್ಟತಿ. ಯಾಕ ರಮಣ, ಏನಾತ?
ಯವ್ವ, ನಮ್ಮ ದ್ಯಾಮಿ ಐತಲ್ಲ ಗೌರಿ, ಯಾಕ ಹಿಂಡ ಹೊಲ್ದಂತ ನೋಡೋದು?
ಅಲ್ಪ ರಮಣ, ನಿನಗೆ ಮೊದಲೇ ಹೇಳಿದೆ ನಾನು, ಈ ಆಡ ಇಟ್ಕೊಂಡು ಉಳ್ಕಿ ಕೊಡೋಣ ಅಂತೇಳಿ. ನನ್ನ ಮಾತೇ ಕೇಳಂಗಿಲ್ಲ ನೋಡಿ ನೀ ಅಂತೂ. ಮನ್ಯಾಗ ಎಲ್ಲ ಸಾವಕನ ನೋಡ್ಕೋಬೇಕು. ಯಾ ಕಡೆ ಅಂತ ಬಡದಾಡ್ಬೇಕಾಕಿ? ನಿನಗೆ ಸಾವಿರ ಸಲ ಅಂತ ಹೇಳಕತ್ ನಾನು, ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ಕಿ ಕೊಡಂಪ ಅಂತೇಳಿ. ನನ್ನ ಮಾತ ಕಿವಿಗೆ ಹಾಕೋಲ್ ನೀ ಅಂತೂ. ಈಗ ನೋಡು, ಗೌರಿ ಅಮ್ಮಿಗೆ ಆರಾಮಿಲ್ದಂಗೆ ಆಗೈತೆ ಅಂತಿ. ಅಲ್ರಿ, ಸ್ವಲ್ಪ ದವಾಖಾನಿಗೆ ಹೋಗಿ ಬರ್ರಿ, ಡಾಕ್ಟರ್ ಕರ್ಕೊಂಬರ್ರಿ, ತೋರ್ಸಾಕ್ ಬರತ್ತೆ.
ಆಯ್ತು ತಡಿ, ಹಂಗಾದ್ರೆ ಕರ್ಕೊಂಡು ಬರ್ತೇನೆ. ನಮಸ್ಕಾರ ರೀ ಡಾಕ್ಟರ್.
ಹ್ಞೂ, ನಮಸ್ಕಾರ. ಹಾಂ, ಏನಾಗೈತೆ ರೀ?
ಅಂದಂಗೆ ನೀವ ಡಾಕ್ಟರ್ ಅನ್ರಿ ಇಲ್ಲಿ?
ಏಕ, ನೋಡಿದ್ರೆ ಗೊತ್ತಾಗಲ್ಲ?
ನನಗೇನು ಹಂಗೆ ಕಾಣುವಲ್ರಿ ಅದಕ್ಕೆ.
ಅಲ್ಲ, ಮತ್ತು ನಿನ್ನ ಕಣ್ಣಾಗ ಹೆಂಗೆ ಕಾಣ್ತೇನಪ್ಪ ನಾನು?
ಅಲ್ರಿ ಡಾಕ್ಟರ್, ಹೆಂಗೆ ಕಾಣ್ತೀರಿ ಗೊತ್ತಾ ನೀವು? ಗುಡಾರ ಮಾರು ಗೂಡು ಸಾಬೂನು ಗತಿ ಇದ್ರಿ ನೀವು.
ಸೇಮ್ ಸೇಮ್, ತುಂಬ ಇನ್ಸೆಟ್ ಮಾಡಕತ್ತೀಯ ನನಗೆ ನೀನು. ಅಷ್ಟು ಅನುಮಾನ ಐತಂದ್ರೆ ವಾಪಸ್ ಹೋಗ್ಬಿಡು.
ಏ, ಹಂಗಲ್ಲ ಡಾಕ್ಟರ, ಹೇಳಿದ್ನಿ ಹಂಗೆ ಮಾತಿಗೆ. ಅಷ್ಟ್ಯಾಕೆ ಸಿಟ್ಟಾಕಿರಿ? ಅದ್ರಾಗ ತಲೆ ಮ್ಯಾಗ ಒಂದು ಕೂದಲಿಲ್ಲಲ್ಲ, ಹಂಗೆ ಕಂಡ್ರಿ, ಅದಕ್ಕೆ ಹೇಳಿದ್ನಿ. ತಪ್ಪೇನ ತಿಳ್ಕೊಬೇಡ್ರಿ.
ಅಂದಂಗೆ ಏನಾಗೈತಿ ನಿನಗೆ?
ನನಗೇನಾಗಿಲ್ಲ ರೀ, ನಾ ಆರಾಮದೇನೆ. ನಮ್ಮ ಗೌರಿಗೆ ಆಗೈತಿ.
ನಿಮ್ಮ ಗೌರಿಗೆ ಏನಾತ?
ದಿನಕ್ಕೆ 5 ಲೀಟರ್ ಹಾಲು ಕೊಡ್ತಿದ್ಲು ರೀ, ಇವತ್ತು 1 ಲೀಟರ್ ಕೊಡಲಿಲ್ಲ ಅಂತ ನೋಡ್ರಿ.
ಏನು, ನಿಮ್ಮ ಗೌರಿ ದಿನಕ್ಕೆ 5 ಲೀಟರ್ ಹಾಲು ಕೊಡ್ತಿದ್ಲ?
ಹ್ಞೂ ರೀ ಡಾಕ್ಟರ್, 5 ಲೀಟರ್ ಹಾಲು ಕೊಡ್ತಿದ್ಲ.
ಒಳ್ಳೆ ತಿಕ್ಲ ನನ್ನ ಮಗನ ಸವಾಸ ಆತಲ್ಲ. ಅಂದಂಗೆ ಗೌರಿ ಯಾರು, ನಿಮ್ಮ ಮಗಳ?
ಹ್ಞೂ, ಒಂಥರ ನಮ್ಮ ಮಗಳ ಥರ ಇದ್ದಂಗೆ ರೀ. ನಮ್ಮ ಮನೆ ಮಹಾಲಕ್ಷ್ಮಿ ರೀ ಆಕಿ. ಆಕಿ ಕಾಲು ಗುಣದಿಂದ ನಾವು ಉದ್ಧಾರ ಆಗಿವ್ರಿ.
ನಿಮ್ಮ ಗೌರಿ ಕರ್ರಿ, ಚೆಕಪ್ ಮಾಡ್ತೇನೆ. ಏನಾಗೈತಿ ಏನಿಲ್ಲ ಅನ್ನೋದು ಟೆಸ್ಟ್ ಮಾಡ್ತೇನೆ ಅಂತ.
ಇಲ್ರಿ, ನನ್ನ ಜೊತೆ ಕರ್ಕೊಂಬಂದಿಲ್ಲ ನಾನು, ಅಲ್ಲೇ ಮನ್ಯಾಗ ಅದಾಳ.
ಹೌದು, ಆರಾಮಿಲ್ದಂಗೆ ಆಗಿ ಎಷ್ಟು ದಿನ ಆತ?
ಏ ಡಾಕ್ಟರ, ನಿನ್ನೆ ಆರಾಮದಾಳ ರಾತ್ರಿ, ಮತ್ತು ಬೆಳಿಗ್ಗೆ ಹಾಲು ಕೊಡಲಿಲ್ಲ.
ಬೈದ ಬೈ, ಅಂದಂಗೆ ನಿಮ್ಮ ಹೆಸರೇನು?
ಏ, ನಮ್ಮ ಹೆಸರು ರಮಣ ರೀ.
ನೋಡು ರಮಣ, ಇಲ್ಲೇ ಕರ್ಕೊಂಬಂದಿದ್ರೆ ಭಾಳ ಚಲೋ ಐತಲ್ಲ. ಯಾಕಂದ್ರೆ ನನಗೆ ಪೇಷಂಟ್ ಬರ್ತಾವೋ ಇಲ್ಲಿ.
ಡಾಕ್ಟರ, ಎಕ್ಸ್ಟ್ರಾ ಫೀಸ್ ಕೊಡ್ತೆ ಅಂತ, ಸ್ವಲ್ಪ ಬಂದು ಹೋಗ್ರಿ.
ಹಂಗಲ್ಲೋ, ನಾ ಆ ಕಡೆ ಬಂದೆ ಅಂದ್ರೆ ಈ ಕಡೆ ಕ್ಲಿನಿಕ್ ಯಾರು ನೋಡ್ಕೋಬೇಕು?
ಅಲ್ರಿ ಡಾಕ್ಟರ, ನಾನು ಬಂದು ಭಾಳ ತಾತ, ಒಂದು ಪೇಷಂಟ್ ಬರೋಲ್ಲ ನಿಮ್ಮ ಕಡೆ.
ನಿಮಗಾರ ಯಾವ ಪೇಷಂಟ್ ಬರ್ತಾವು, ಹೋಗ್ಬರ್ರಿ. ಇಲ್ಲಿ ಖಾಲಿ ಕುಂತು ನನ್ನ ಹುಡುಕಿಂತ ಮನೆಗೆ ಹೋಗಿ ಚೆಕಪ್ ಮಾಡ್ಕೊಂಡು ಬರುವಂತೀರಿ, ಏನಾಗೈತೆ ಅಂತ.
ಅಲ್ಲ, ನಿನ್ನ ಕಣ್ಣಿಗೆ ಪೇಷಂಟ್ ಕಾಣವಲ್ಲ ಅಂತೇಳಿ ನೀವು ಯಾವ ಸೀಮಿ ಡಾಕ್ಟರ್ ಅಂತೀನಿ ನನಗೆ ಹೆಂಗೆ? ನಾ ಫೇಮಸ್ ಸರ್ಜರಿ ಆ್ಯಂಡ್ ಭರ್ಜರಿ ಡಾಕ್ಟರ್ ವಿಠಲ್ ಕುಮಾರ್ ನಾನು. ಹಿಂದ್ಗಡೆ ಹೊಳಿದ್ರೆ ಕುಂಡಿಗೆ ಇಂಜೆಕ್ಷನ್ ಮಾಡು, ಮುಂದೆ ಬಂದ್ರೆ ತಲೆ ಡಿಚ್ಚಿ ಹೊಡಿತೀನಿ ಅಂತ ಫೇಮಸ್ ಡಾಕ್ಟರ್ ಅದೇ ನಾನು. ನನ್ನ ಮ್ಯಾಗ ಅನುಮಾನ ನಿನಗೆ?
ಛೇ ಛೇ, ಹಂಗಲ್ಲ ಡಾಕ್ಟರ, ನಾನು ಮಾತಿಗೆ ಹೇಳಿ ನಿಮಗೆ ಯಾರು ಕಾಣಲಿಲ್ಲಲ್ಲ ಅದಕ್ಕೆ ಹೇಳಿನಿ.
ಅಂದಂಗೆ ನಿಮ್ಮ ಗೌರಿ ಡೈಲಿ ಏನು ಊಟ ಮಾಡ್ತಾಳ?
ಡಾಕ್ಟರ, ಕೈಪಲ್ಯ ಅಂದ್ರೆ ಭಾಳ ಜೀವ ರೀ ನಮ್ಮ ಗೌರಿಗೆ. ತರಕಾರಿನ ಜಾಸ್ತಿ ತಿಂತೈತ್ರಿ ನಮ್ಮ ಗೌರಿ.
ಹಾಂ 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 ಅಂದಂಗೆ ನಿಮ್ಮ ಗೌರಿಗೆ ಡೆಲಿವರಿ ಆಗಿ ಎಷ್ಟು ದಿನ ಆತ?
ಡಾಕ್ಟರ, ಏನು ಮಾತಾಡ್ತೀರಿ ನೀವು? ನಮ್ಮ ಗೌರಿಗೆ ಏನೂ ಡೆಲಿವರಿ ಆಗಿಲ್ಲ ರೀ.
ಏನು ಡೆಲಿವರಿ ಆಗಿಲ್ವಾ? ಡೆಲಿವರಿ ಆಗಲ್ದ 5 ಲೀಟರ್ ಹಾಲು ಕೊಡ್ತಾ ನಿಮ್ಮ ಗೌರಿ?
ಹ್ಞೂ ರೀ ಡಾಕ್ಟರ, 5 ಲೀಟರ್ ಕೊಡ್ತಾಳ.
ಬೆಳಗ್ಗೆ ಎದ್ದು ಯಾರ ಮುಖ ನೋಡಿ ಬಂದೇನೇನು? ಒಳ್ಳೆ ತಿಕ್ಲ ನನ್ನ ಮಗನ ಸವಸಾಗೈತಿ. ಇವನ ಹಿಂಗದಾನ, ಇವ್ರ ಮನ್ಯಾನವ್ರು ಹೆಂಗೋ ಏನೋ.
ಅಲ್ರಿ ಡಾಕ್ಟರ್, ಪದೇ ಪದೇ ಆ ಕಡೆ ತಿರ್ಕೊಂಡು ಏನೇನೋ ಗುಣ್ಗುಡ್ಕತ್ತೀರಲ್ಲ, ಅಲ್ಲಿ ಯಾರು ಅದಾರ ಮತ್ತೆ ನಿಮಗೆ?
ಅಲ್ಲೋ ರಮಣ, ನಿನ್ನ ಮಾತು ಕೇಳಿ ನನಗೆ ಒಂದಕ್ಕೆ ಎರಡಕ್ಕೆ ಕೂಡ ಬರಕತೈತಿ. ಮೊದಲು BP sugar ಜಾಸ್ತಿ ಐತಿ ನನಗೆ. ನಿನ್ನ ಮಾತು ಕೇಳಿ ಇನ್ನೂ ಜಾಸ್ತಿ ಆಕತೈತಿ ನನಗೆ. ಹೋಗಿಬಿಡು ಮೊದಲು ನೀನು.
ಅಲ್ರಿ, ಹಿಂಗಂದ್ರೆ ಹೆಂಗೆ ನೀವು? ಡಾಕ್ಟರ್ ಆಗಿ ಒಂದು ಜೀವ ಉಳಿಸ್ಬೇಕ್ರಿ. ಬರಲಿಲ್ಲ ಅಂತ ತಿಳ್ಕೊರಿ, ಎತ್ತುಕೊಂಡು ಹೋಕ್ಕೇನಿ ನಿಮಗೆ.
ಅಲ್ಲೋ ರಮಣ, ನಿನ್ನ ಮಾತಿಗೆ ನನಗೆ ಸಂಡಸ್ಕ ಬಂತು ನೋಡು.
ಡಾಕ್ಟರ, ಏನಿದು ವಾಸನಿ? ಏನು ತಿಂದು ಬಂದಿರಿ ನೀವು? ಹಿಂಗೆ ಬಿಟ್ಟಿರಲ್ಲ. ಜೇರ್ಕರ್ತ ಡೆಲಿವರಿ ಪೇಷಂಟ್ ಇದ್ದಿತ್ತಂದ್ರೆ ಡೆಲಿವರಿನ ಆಕೈತೆ ನೋಡು. ನೀವು ಡಾಕ್ಟರ್ ಅಲ್ಲ ಬಿಡು.
ಅಲ್ರಿ ರಮಣರ, ಏನು ಮಾತಾಡಕತ್ತೀರಿ ನೀವು? MBBS ಮುಗ್ದೈತೆ ನಂದು. ಇಂಥದ್ದು ನಾ ಡಾಕ್ಟರ್ ಅಲ್ಲ ಅಂತೀರಲ್ಲ ನೀವು. ಡಾಕ್ಟರ್ ಅಲ್ಲ ಅಂದ್ಮ್ಯಾಗ ನಾ ಯಾರು ಮತ್ತೆ?
ನೀವು ಹೂನ್ಸ್ ಬಿಡು ಡಾಕ್ಟರ್.
ಅಂದಂಗೆ ನಿಮ್ಮ ಗೌರಿಗೆ ಮದುವೆಯಾಗಿ ಎಷ್ಟು ವರ್ಷ ಆತ?
ಅಲ್ರಿ ಡಾಕ್ಟರ, ಮದುವೆ ಯಾಕೆ ಮಾಡಲಿ? ಮದುವೆ ಇಲ್ಲ ಏನಿಲ್ಲ ನೋಡ್ರಿ.
ಏನು ಮದುವೆನೂ ಮಾಡಿಲ್ವಾ? ಎಂಥ ಕ್ಯಾಪ್ ಹಡ್ಸಿ ಮಗದಿ ನೀನು? ನೋಡ್ಪ ರಮಣ, ನಿನ್ನ ಮಾತು ಕೇಳಿ ನನಗೆ ಮೊದಲ ತಲೆ ಹಾಪದಂಗೆ ಆಗತೈತಿ. ಹೋಗ್ಬಿಡು ನೀನು.
ಹೇ, ಹಿಂಗಂದ್ರೆ ಹೆಂಗೆ ರೀ ಡಾಕ್ಟರ್?
ನಾವೆಲ್ಲ ಇಂಥ ಪೇಷಂಟ್ ನೋಡಂಗಿಲ್ಲ, ಹೋಗ್ಬಿಡು.
ಅಲ್ಲ, ಮೊದಲ ಪೇಷಂಟ್ ಬರೋಲ್ಲ ನಿಮಗೆ, ಮತ್ತೆ ಎಂಥ ಪೇಷಂಟ್ ನೋಡ್ತೀರಾ ನೀವು? ಅದ ನೋಡ್ರಿ, ಸರಳ ಹೇಳಾಕ್ತೇನೆ. ಸುಮ್ಮನೆ ನಾನು ಕೊಡಾಕ ಬರ್ತೀರಿಲ್ಲ ಅಷ್ಟು ಹೇಳ್ರಿ.
ನಾ ಕೆಲವೊಂದಿಷ್ಟು ಟ್ಯಾಬ್ಲೆಟ್ ಬರೆದು ಕೊಡ್ತೀನಿ. ಡೈಲಿ ಬೆಳಿಗ್ಗೆ ಒಂದೊಂದು ಕೊಡು. ಆಮ್ಯಾಗ ಸ್ವಲ್ಪ ದಿನ ನಿಮ್ಮ ಗೌರಿಗೆ ಅನ್ನ ಹಾಲು ಅಷ್ಟು ಊಟ ಮಾಡು ಅಂತೇಳಿ, ಖಾರದ್ದು ಏನು ತಿನ್ಬೇಡ ಅಂತೇಳಿ.
ಅಲ್ರಿ ಡಾಕ್ಟರ್, ನೀವೇನು ಹೇಳಾಕ್ತೀರಿ? ಅನ್ನ ಹಾಲು ಅಷ್ಟು ಕೊಡ್ಬೇಕಾ? ಡಾಕ್ಟರ್ ಕ್ಯಾಪ್ ಪಡ್ಸಿ ಮಗದಂಟ ಏನೇನೋ ತಿಳ್ಕೊಂಡಾನ. ಅದೇ ಹಂಗೆ ಡಾಕ್ಟರ್ ಆದ್ನ ಏನು ತಲೆಯಾಗ ಒಂದು ಕೂದಲಿಲ್ಲ. ಏನು ವಿಚಾರ ಮಾಡಿದ್ನ ಏನೋ ತಲೆಯಾಗ.
ಯಾಕೋ ರಮಣ್ಣ, ಆ ಕಡೆ ತಿರುಗಿ ಏನೇನು ಗುಣಗುಡಕತ್ತಿಯಲ್ಲ?
ಅಂದಂಗೆ ಡಾಕ್ಟರ, ಗೌರಿ ಅಂದ್ರೆ ಯಾರು ಅಂತ ತಿಳ್ಕೊಂಡಿರಿ ನೀವು?
ಅದ ಹೇಳಿದಲ್ಲೋ ನಿನ್ನ ಮಗಳಂತ.
ಅಯ್ಯೋ ಡಾಕ್ಟರ, ಗೌರಿ ಅಂದ್ರೆ ನಮ್ಮ ಮನೆ ಎಮ್ಮಿ. ಎಮ್ಮಿಗೆ ನಾವು ಪ್ರೀತಿಯಿಂದ ಗೌರಿ ಅಂತ ಕರಿತೀವಿ ರೀ. ನನ್ನ ಹೆಂಡತಿನ ಹೆಸರಿಟ್ಟಿದ್ರಿ ಗೌರಿ ಅಂತ. ಎಮ್ಮಿ ತಂದಂಗೆ ಸುಟ್ಟು ಭಾರಿ ಚಲೋ ಐತ್ರಿ ಅದು. ಹಿಂಗಾಗಿ ಪ್ರೀತಿಯಿಂದ ಗೌರಿ ಅಂತ ಕರಿತೀವಿ.
ಈ ಕ್ಯಾ ಪಡ್ಸಿ ಮಗನ, ಮೊದ್ಲ ಇದನ್ನ ಹೇಳ್ಬೇಕಿಲ್ಲ ನೀನು. ನಾನು ಏನೇನೋ ಇಲ್ಲ ಬರ್ದು ತಿಳ್ಕೊಂಬಿಟ್ನಿ. ನಮ್ಮ ಎಮ್ಮಿಗೆ ಆರಾಮಿಲ್ಲ, ಹಾಲು ಕೊಡಕತ್ತಿಲ್ಲ ಅಂತ ಹೇಳಿದ್ರೆ ಮುಗಿದೋಕಿತ್ತು. ಅದನ್ನ ಬಿಟ್ಟು ಇಲ್ಲ ಬರ್ದು ಹೇಳಿದಿಲ್ಲ ನೀನು. ಮಗಳು ಮಹಾಲಕ್ಷ್ಮಿ ಹೆಂಗೆ ಹಿಂಗೆ ಅಂತ ಏನೇನೋ ಹೇಳಿದಿ.
ಅಲ್ರಿ ಡಾಕ್ಟ್ರೆ, ನೀವು ಇಷ್ಟು ದಡ್ಡರದಿರ ಅಂತ ನನಗೇನು ಗೊತ್ತ?
ನಿನ್ನ ಮಾತು ಕೇಳಿ ಮೂಲವಾದಿ ಸಹಿತ ಉರಿಯಾಕತ್ತೈತೆ ನನಗೆ. ಉಶ್, ಇಂಥ ಪೇಷಂಟ್ ಒಂದು ನಾಲ್ಕು ಸಿಕ್ಬಿಟ್ಟು ಅಂದ್ರೆ ಮುಗಿದು ಹೋತ್ ನನ್ನ ಕತಿ.
ಅಲ್ರಿ ಡಾಕ್ಟ್ರೆ, ನೀವು ಒಂದು ದೊಡ್ಡ ಪೇಷಂಟ್ ಇದ್ದಂಗತ್ತೀರಿ, ನಿಮ್ಗೆ ಯಾಕೆ ಬೇಕಿದೆ ಕ್ಲಿನಿಕ್? ಯಾವ್ದಾರ ಒಂದು ಚಲೋ ಆಸ್ಪತ್ರೆ ಒಳಗೆ ಅಡ್ಮಿಟ್ ಆಗಿಬಿಟ್ರಿ.
ಅಂದಂಗೆ ನಾನು ದನ ಡಾಕ್ಟರ್ ಅಲ್ಲ, ನೀನು ಹೋಗ್ಬೋದು.
ಅಲ್ರಿ ಡಾಕ್ಟರ್, ಇಷ್ಟತನೇ ಅಂತೀನಿ ಹೋಗಂದ್ರೆ ಅದೇ ನನಗೆ ಗೊತ್ತಿಲ್ಲ, ನೀವೇ ಬರೋಕೆ ಬಂದು ನಮ್ಮ ಗೌರಿಗೆ ಏನಾಗೈತೆ ಅಂತ ಹೇಳ್ರಿ.
ಈ ಮಗ ನನಗೆ ಬಿಡುವಂಗೆ ಕಾಣಂಗಿಲ್ಲ, ನೋಡೋಣ ಅದೇನಾಗಿದಂತೆ. ಆತ ನೀ ಮುಂದೆ ಹೋಗಿರ ನಾ ಬರ್ತೇನಂತ.
ಮುಂದೂ ಇಲ್ಲ ಹಿಂದೂ ಇಲ್ಲ, ನಾನು ಕೊಟ್ಟಾಗ ಬರ್ರಿ.
ಅಲ್ಲೋ ಮರ, ನೀ ಮುಂದೆ ನಡಿ, ಬರ್ತೇನಂತ ನಾನು.
ಏನಿಲ್ಲ, ನಾನು ಕೊಟ್ಟಾಗ ಬರ್ರಿ.
ಏ ಮರಯ, ನಿನ್ನ ಮಾತು ಕೇಳಿ ನನಗೆ ಹೇಳಕ್ ಮಂತಿ ಹೇತ್ ಬರ್ತೇನೆ ತಡಿ.
ಅಲ್ರಿ, ಬಾಟ್ಲಿ ತುಂಬ್ಕೊಂಬರ್ರಿ, ದಾರ್ಯಾಗ ಕುಂದ್ರು ಅಂತೀರಲ್ಲಿ.
ನಿನ್ನಂತ ಅವ್ನು ಕುಟಾಗ ಬಂದ್ರೆ ದಾರ್ಯಾಗ ಕುಂದ್ರಸೋನು ನೀನು.
ಏ ಬರ್ರಿ ಡಾಕ್ಟರ್, ಹೊಂಟ ಬಿಟ್ರಲ್ಲ. ಬಾಟ್ಲಿ ನಿಮ್ಮ ಕಡೆ ಇಲ್ಲ ಅಂದ್ರೆ ಏನಾತ, ನನ್ನ ಕಡೆ ಐತೆ ಬರ್ರಿ, ದಾರ್ಯಾಗ ಕುಂತು ಹೋಗು ಅಂತ್ರಿ. ತೂ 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 ತೂ, ಏನು ಡಾಕ್ಟರ್ ನೀವು? ದವಾಖಾನಿಗೆ ಬಂದ ಪೇಷಂಟ್ ಇವ್ನು ಹುಣ್ಸಿಗೆ ಸತ್ತು ಹೋಗ್ಬೇಕು ನಾವು. ಎಷ್ಟೊತ್ತು ಬರ್ತೀಯ ಬಾ ನೀನು, ನಿನ್ನ ಕರ್ಕೊಂಡು ಹೋಕೆ ನಾನು.